ಓಂ ನಮಃ ಶಿವಾಯ. ಭಾರತ್ ಮಾತಾ ಶಿವಶಕ್ತಿ ಅವತಾರ್ ಓಂ ಮಂಡಳಿ ಸತ್ಯ ಗೀತಾ ಮುರಳಿ. ಓಂ ಪಿತಾಶ್ರೀ ಶಿವಬಾಬಾರವರ ನೆನಪಿದೆ. ಮುರಳಿಯ ದಿನಾಂಕ ಹದಿನೇಳು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಕ್ಲಾಸ್ ರಿವೈಸ್ ಕೋರ್ಸ್ ಹತ್ತೊಂಬತ್ತು ಆರು ಸಾವಿರದ ಒಂಬೈನೂರ ಅರವತ್ತೆಂಟು. ಓಂ ನಮಃ ಶಿವಾಯ. ಪ್ರೀತಿಯ ಮಕ್ಕಳೇ, ಬಹಳ ಬಂಧನದಲ್ಲಿ ಇರುವವರು ಇದ್ದಾರೆ. ಅವರು ಪ್ರೇಮದ ಕಣ್ಣೀರನ್ನು ಸುರಿಸುತ್ತಾ ಇರುತ್ತಾರೆ. ಅದು ಅವರ ದುಃಖದ ಕಣ್ಣೀರಲ್ಲ. ಆ ಕಣ್ಣೀರು ಪ್ರೀತಿಯ ಮುತ್ತುಗಳಾಗಿ ಮಾರ್ಪಡುತ್ತವೆ. ಬಂಧನದಲ್ಲಿ ಇರುವವರ ಯೋಗವೇನು ಕಡಿಮೆಯಲ್ಲ. ಬಲೆ ಯಾರಾದರೂ ಬಂಧನದಲ್ಲಿರುತ್ತಾರೆ, ಸ್ವತಃ ಸೇವೆ ಮಾಡಲಾಗುವುದಿಲ್ಲ. ಆದರೆ ಅವರು ಬಹಳ ನೆನಪಿನಿಂದ ಬಲ ಸಿಗುತ್ತದೆ. ನೆನಪಿನಲ್ಲಿಯೇ ಎಲ್ಲವೂ ಸಮಾವೇಶವಾಗಿದೆ. ಓಂ ನಮಃ ಶಿವಾಯ. ಮಕ್ಕಳಿಗೂ ತಿಳಿದಿದೆ ಮತ್ತು ಬಾಪ್ ದಾದಾರಿಗೂ ತಿಳಿದಿದೆ ಓಂ ಶಾಂತಿಯ ಅರ್ಥವೇನು ಎಂದು. ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಪರಮಾತ್ಮನಿಗೆ ಶಾಂತಿಯ ಸಾಗರ, ಸುಖದ ಸಾಗರ, ಪವಿತ್ರತೆಯ ಸಾಗರ ಎಂದು ಹೇಳುವರು. ಮೊದಲು ಪವಿತ್ರತೆಯ ಸಾಗರ. ಪವಿತ್ರರಾಗುವುದರಲ್ಲಿಯೇ ಮನುಷ್ಯರಿಗೆ ಕಷ್ಟವಾಗುತ್ತದೆ ಮತ್ತು ಪವಿತ್ರರಾಗುವುದರಲ್ಲಿಯೇ ಬಹಳ ಗ್ರೇಡ್ಗಳಿವೆ. ಪ್ರತಿಯೊಬ್ಬ ಮಗುವು ಅರ್ಥ ಮಾಡಿಕೊಳ್ಳಬಹುದು, ಈ ಗ್ರೇಡ್ಗಳು ಹೆಚ್ಚುತ್ತಾ ಹೋಗುತ್ತವೆ. ಈಗ ನಾವು ಸಂಪೂರ್ಣರಾಗಿಲ್ಲ. ಎಲ್ಲಿಯಾದರೂ ಯಾರಿಗಾದರೂ ಯಾವ ಪ್ರಕಾರದ ಯಾರಿಗಾದರೂ ಯಾವುದೇ ಪ್ರಕಾರದ ನ್ಯೂನ್ಯತೆಗಳು ಅಂದರೆ ಕೊರತೆಗಳು, ದುರ್ಬಲತೆಗಳು ಅವಶ್ಯವಾಗಿರುತ್ತವೆ. ದೇಹಾಭಿಮಾನದ ನಂತರವೇ ಈ ಎಲ್ಲ ನ್ಯೂನ್ಯತೆಗಳು ಬರುತ್ತವೆ. ಕೆಲವರಲ್ಲಿ ಜಾಸ್ತಿ, ಕೆಲವರಲ್ಲಿ ಕಡಿಮೆ ನ್ಯೂನ್ಯತೆಗಳು ಇರುತ್ತವೆ. ಏಕೆಂದರೆ ನೀವು ವಜ್ರಗಳಾಗುತ್ತೀರಲ್ಲವೇ, ಅಮೂಲ್ಯ ರತ್ನಗಳಾಗುತ್ತೀರಿ. ಆಭರಣಗಳಲ್ಲೂ ಬಹಳ ನ್ಯೂನ್ಯತೆಗಳಿರುತ್ತವೆ. ವಿಧ ವಿಧದ ವಜ್ರಗಳಿರುತ್ತವೆ. ಅವುಗಳನ್ನು ಮತ್ತೆ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ನಿಂದ ನೋಡುವರು. ಹಾಗಾಗಿ ಹೇಗೆ ತಂದೆಯ ಬಗ್ಗೆ ಅರ್ಥ ಮಾಡಿಕೊಳ್ಳುವರೋ ಹಾಗೆಯೇ ಆತ್ಮಗಳನ್ನು, ಮಕ್ಕಳನ್ನು ಅರ್ಥ ಮಾಡಿಕೊಳ್ಳಬೇಕು. ರತ್ನಗಳಲ್ಲವೇ? ರತ್ನಗಳು ಎಲ್ಲರೂ ನಮಸ್ತೆ ಮಾಡಲು ಯೋಗ್ಯರು ಇದ್ದಾರೆ. ಮುತ್ತು, ಮಾಣಿಕ್ಯ, ಪುಷ್ಯರಾಗ ಇತ್ಯಾದಿ ಎಲ್ಲರೂ ನಮಸ್ತೆ ಮಾಡಲು ಯೋಗ್ಯರು. ಆದ್ದರಿಂದ ಎಲ್ಲ ವೆರೈಟಿಗಳನ್ನು ಹಾಕುವರು. ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವಂತೂ ಇದೇ ಅಲ್ಲವೇ? ಬೇಹದ್ದಿನ ತಂದೆ ಅವಿನಾಶಿ ಜ್ಞಾನರತ್ನಗಳ ಆಭರಣದ ವ್ಯಾಪಾರಿ ಎಂದು ತಿಳಿದುಕೊಳ್ಳುತ್ತಾರೆ. ಅವರು ಒಬ್ಬರೇ ಆಭರಣದ ವ್ಯಾಪಾರಿ ಎಂದು ಅವರನ್ನು ಅವಶ್ಯವಾಗಿ ಹೇಳುವರು.
ಜ್ಞಾನರತ್ನಗಳನ್ನು ಕೊಡುತ್ತಾರೆ ಅಲ್ಲವೇ? ಮತ್ತು ಮತ್ತೆ ಈ ರಥವು ಆಭರಣದ ವ್ಯಾಪಾರಿಯಾಗಿತ್ತು. ಅವರೇ ರತ್ನಗಳ ಮೌಲ್ಯವನ್ನು ಬಲ್ಲರು. ಆಭರಣಗಳನ್ನು ಬಹಳ ಚೆನ್ನಾಗಿ ಮ್ಯಾಗ್ನಿಫೈಯಿಂಗ್ ಗ್ಲಾಸ್ನಿಂದ ನೋಡಬೇಕು. ಇವುಗಳಲ್ಲಿ ಎಷ್ಟರ ಮಟ್ಟಿಗೆ ನ್ಯೂನ್ಯತೆಗಳಿವೆ? ಇದು ಯಾವ ರತ್ನ? ಎಷ್ಟರ ಮಟ್ಟಿಗೆ ಸೇವೆಗೆ ಯೋಗ್ಯವಾಗಿದೆ? ರತ್ನಗಳನ್ನು ನೋಡುವ ಮನಸ್ಸಿರುತ್ತದೆ. ಒಳ್ಳೆಯ ರತ್ನವಾಗಿದ್ದರೆ ಅವುಗಳನ್ನು ಬಹಳ ಪ್ರೀತಿಯಿಂದ ನೋಡುವರು. ಇವು ದೊಡ್ಡ ಎಕ್ಸಲೆಂಟ್ ರತ್ನ ಆಗಿದೆ ಎಂದು. ಇವುಗಳನ್ನು ಬಂಗಾರದ ಡಬ್ಬಿಯಲ್ಲಿ ಇಡಬೇಕು ಎನ್ನುತ್ತಾರೆ. ಪುಷ್ಯರಾಗ ಇತ್ಯಾದಿಗಳನ್ನು ಸುವರ್ಣ ಡಬ್ಬಿಯಲ್ಲಿ ಇಡುವುದಿಲ್ಲ. ಇವರು ಹೇಗೆ ಬೇಹದ್ದಿನ ರತ್ನಗಳಾಗುತ್ತಾರೆ? ಪ್ರತಿಯೊಬ್ಬರು ತಮ್ಮ ಮನಸ್ಸನ್ನು ಅರಿಯುತ್ತಾರೆ. ನಾನು ಯಾವ ಪ್ರಕಾರದ ರತ್ನ? ನನ್ನಲ್ಲಿ ಏನಾದರೂ ನ್ಯೂನ್ಯತೆ ಇಲ್ಲವೇ? ಹೇಗೆ ಆಭರಣಗಳನ್ನು ಚೆನ್ನಾಗಿ ನೋಡುವರೋ ಹಾಗೆಯೇ ಪ್ರತಿಯೊಬ್ಬರು ತಮ್ಮನ್ನೇ ನೋಡಿಕೊಳ್ಳಬೇಕು. ನನ್ನಲ್ಲಿ ಯಾವ ನ್ಯೂನ್ಯತೆ ಇದೆ? ಅವು ಜಡರತ್ನ. ಅವುಗಳನ್ನು ಚೈತನ್ಯ ಮನುಷ್ಯ ನೋಡಬೇಕಾಗುತ್ತದೆ. ನೀವು ಚೈತನ್ಯ ರತ್ನ. ಹಾಗಾಗಿ ಪ್ರತಿಯೊಬ್ಬರು ತಮ್ಮನ್ನೇ ನೋಡಬೇಕು. ನಾವು ಎಷ್ಟರ ಮಟ್ಟಿಗೆ ಸಬ್ಜಪರಿ, ನೀಲಂಪರಿ ಇತ್ಯಾದಿ ಆಗಿದ್ದೇವೆ ಎಂದು. ಹೇಗೆ ಹೂಗಳಲ್ಲೂ ಕೆಲವರು ಸಾದಾ ಗುಲಾಬಿ, ಕೆಲವರು ಗುಲಾಬಿ, ಜಾಸ್ಮಿನ್, ಮಲ್ಲಿಗೆ ಇರುತ್ತಾರೆ. ನಿಮ್ಮಲ್ಲೂ ನಂಬರ್ ವಾರ್ ಇದ್ದಾರೆ. ಪ್ರತಿಯೊಬ್ಬರೂ ತಮ್ಮನ್ನು ಚೆನ್ನಾಗಿ ಅರಿಯಬಹುದು. ತಮ್ಮನ್ನೇ ನೋಡಿ ನಾವು ಇಡೀ ದಿನದಲ್ಲಿ ಏನು ಮಾಡಿದೆವು, ಬಾಬಾರವರನ್ನು ಎಷ್ಟರ ಮಟ್ಟಿಗೆ ನೆನಪು ಮಾಡಿದೆವು, ಇವೆಲ್ಲವನ್ನು ಬಾಬಾರವರು ಹೇಳಿದ್ದಾರೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ತಂದೆಯನ್ನು ನೆನಪು ಮಾಡಬೇಕು. ತಂದೆ ಭಕ್ತರಿಗೂ ಹೇಳಿದರು. ಇದು ಒಂದು ದೃಷ್ಟಾಂತ ನೀಡಿದ್ದಾರೆ. ನಾವು ಮಕ್ಕಳಿಗೆ ಹೇಳುತ್ತೇವೆ, ಭಕ್ತರು ಯಾವ ದೇವತೆಯೂ ಆಗಲು ಸಾಧ್ಯವಿಲ್ಲ ಎಂದು ತಿಳಿದುಕೊಳ್ಳುತ್ತಾರೆ. ಅದು ಒಂದು ದೃಷ್ಟಾಂತ, ಅಂದರೆ ಉದಾಹರಣೆ. ನೀವು ಮಕ್ಕಳು ಒಬ್ಬೊಬ್ಬರು ತಮ್ಮನ್ನೇ ಚೆನ್ನಾಗಿ ಅರಿಯುತ್ತೀರಿ. ಬಾಬಾರವರ ಜೊತೆ ಯಾವ ತಂದೆಯ ಮೂಲಕ ನಾವು ವಜ್ರಗಳಾಗುತ್ತೇವೆಯೋ ಅವರ ಜೊತೆ ನಮ್ಮ ಪ್ರೀತಿ ಎಷ್ಟರ ಮಟ್ಟಿಗಿದೆ? ಬೇರೆ ಯಾವುದಾದರೂ ಕಡೆಗೆ ವೃತ್ತಿ ಹೋಗುವುದಿಲ್ಲವೇ? ಎಷ್ಟರ ಮಟ್ಟಿಗೆ ನನ್ನ ದೈವಿ ಸ್ವಭಾವ ಆಗಿದೆ? ಸ್ವಭಾವವು ಮನುಷ್ಯನನ್ನು ಬಹಳ ಸತಾಯಿಸುತ್ತದೆ.
ಪ್ರತಿಯೊಬ್ಬರಿಗೂ ಮೂರನೇ ನೇತ್ರ ಸಿಕ್ಕಿದೆ. ಅದರಿಂದಲೇ ತಮ್ಮನ್ನು ತಾವು ತಪಾಸಣೆ ಮಾಡಿಕೊಳ್ಳಬೇಕು. ಎಷ್ಟರ ಮಟ್ಟಿಗೆ ನಾನು ತಂದೆಯ ನೆನಪಿನಲ್ಲಿರುತ್ತೇನೆ, ಎಷ್ಟರ ಮಟ್ಟಿಗೆ ನನ್ನ ನೆನಪು ತಂದೆಯನ್ನು ತಲುಪುತ್ತದೆ. ಅವರ ನೆನಪಿನಲ್ಲಿರುತ್ತಾ ರೋಮಾಂಚನ ಆಗಬೇಕು. ಆದರೆ ತಂದೆ ಸ್ವತಃ ಹೇಳುತ್ತಾರೆ, ಮಾಯೆಯ ವಿಘ್ನಗಳು ಹಾಗೇ ಇವೆ, ಅವು ಅಷ್ಟು ಖುಷಿಯಲ್ಲಿರಲು ಬಿಡುವುದಿಲ್ಲ. ಮಕ್ಕಳಿಗೆ ಗೊತ್ತಿದೆ, ಈಗ ನಾವೆಲ್ಲರೂ ಪುರುಷಾರ್ಥಿಗಳು. ರಿಸಲ್ಟ್ ಕೊನೆಯಲ್ಲಿಯೇ ಹೊರಡಬೇಕು, ಅಂದರೆ ಕನ್ ಅಂತ್ಯದಲ್ಲಿ ರಿಸಲ್ಟ್ ಬರುತ್ತದೆ. ತಮ್ಮನ್ನು ತಾವೇ ಚೆಕ್ ಮಾಡಿಕೊಳ್ಳಬೇಕು. ತಮ್ಮ ಕೊರತೆ ಇತ್ಯಾದಿಗಳನ್ನು ಈಗ ನೀವು ತೆಗೆದುಹಾಕಬಹುದು. ಒಂದೇ ಸಾರಿ ಪ್ಯೂರ್ ಡೈಮಂಡ್ ಆಗಬೇಕು. ಸ್ವಲ್ಪವೂ ಏನಾದರೂ ನ್ಯೂನ್ಯತೆ ಇದ್ದರೆ ನೀವು ಅದನ್ನು ತಿಳಿದುಕೊಳ್ಳಬೇಕು. ಈಗ ನನ್ನ ಬೆಲೆ ಕಡಿಮೆಯಾಗುತ್ತದೆ. ರತ್ನಗಳಲ್ಲವೇ? ತಂದೆ ತಿಳಿಸುತ್ತಾರೆ, ಮಕ್ಕಳೇ ಸದಾ ಪವಿತ್ರ ಮೌಲ್ಯಯುತ ವಜ್ರ ಆಗಬೇಕು. ಪುರುಷಾರ್ಥ ಮಾಡಿಸಲು ವಿಭಿನ್ನ ಪ್ರಕಾರದಿಂದ ತಂದೆ ತಿಳಿಸುತ್ತಾರೆ. ಇಂದು ಬಟ್ಟಿಯ ಸಮಯದಲ್ಲಿ ಮಧ್ಯದಲ್ಲಿ ಬಾಪ್ದಾದ ಗದ್ದಿಗೆಯಿಂದ ಅಂದರೆ ಪೀಠದಿಂದ ಎದ್ದು ಎಲ್ಲರ ಮಧ್ಯದಲ್ಲಿ ಸುತ್ತು ಹಾಕಿ ಒಬ್ಬೊಬ್ಬ ಮಕ್ಕಳ ಜೊತೆ ನಯನದ ಮಾತುಕತೆ ಮಾಡುತ್ತಿದ್ದರು. ಬಾಬಾರವರು ಇಂದು ಬಟ್ಟಿಯಲ್ಲಿ ಏಕೆ ಎದ್ದರು? ಯಾರು ಯಾರು ಸೇವಾಯೋಗ್ಯ ಮಕ್ಕಳು ಎಂದು ನೋಡಲು. ಏಕೆಂದರೆ ಕೆಲವರು ಎಲ್ಲಿ, ಇನ್ನು ಕೆಲವರು ಎಲ್ಲಿ ಕುಳಿತಿರುತ್ತಾರೆ. ಹಾಗಾಗಿ ಬಾಬಾರವರು ಎದ್ದು ಒಬ್ಬೊಬ್ಬರನ್ನು ನೋಡಿದರು, ಇವರಲ್ಲಿ ಯಾವ ಗುಣ ಇದೆ, ಇವರ ಪ್ರೀತಿ ಎಷ್ಟರ ಮಟ್ಟಿಗಿದೆ. ಎಲ್ಲ ಮಕ್ಕಳು ಸಮ್ಮುಖದಲ್ಲಿ ಕುಳಿತಿರುತ್ತಾರೆ. ಹಾಗಾಗಿ ಎಲ್ಲರೂ ಬಹಳ ಪ್ರಿಯವಾಗಿರುತ್ತಾರೆ. ಆದರೆ ಇದು ಅವಶ್ಯವಾಗಿ ಇದೆ, ನಂಬರ್ ವಾರ್ ಪುರುಷಾರ್ಥಕ್ಕನುಸಾರವೇ ಪ್ರಿಯರಾಗುವರು. ತಂದೆಗಂತೂ ಗೊತ್ತಿದೆ ಯಾವ ಯಾವುದು ಯಾರಲ್ಲಿ ನ್ಯೂನ್ಯತೆ ಇದೆ. ಏನಾದರೂ ಒಂದು ನ್ಯೂನ್ಯತೆ ಅವಶ್ಯವಾಗಿ ಇದೆ. ಏಕೆಂದರೆ ಯಾವ ತನುವಿನಲ್ಲಿ ತಂದೆ ಪ್ರವೇಶ ಮಾಡಿದ್ದಾರೆ ಅವರೂ ಸಹ ತಮ್ಮನ್ನು ತಪಾಸಣೆ ಮಾಡಿಕೊಳ್ಳುವರು. ಇವರು ಇಬ್ಬರು ಬಾಪ್ದಾದ ಒಟ್ಟಿಗೆ ಇದ್ದಾರಲ್ಲವೇ? ಹಾಗಾಗಿ ಎಷ್ಟರ ಮಟ್ಟಿಗೆ ಯಾರಾದರೂ ಇತರರಿಗೆ ಸುಖವನ್ನು ಕೊಡುತ್ತಾರೆಯೋ ಅವರ್ಯಾರಿಗೂ ದುಃಖವನ್ನು ಕೊಡುವುದಿಲ್ಲವೋ ಅದು ಅಡಗಿಡಲು ಸಾಧ್ಯವಿಲ್ಲ. ಅಂದರೆ ತಮ್ಮ ಸ್ವಭಾವವನ್ನು ಮುಚ್ಚಿಡಲು ಸಾಧ್ಯವಿಲ್ಲ. ಗುಲಾಬಿ ಹೂ ಮಲ್ಲಿಗೆ ಹೂವನ್ನು ಎಂದು ಬಚ್ಚಿಡಲು ಸಾಧ್ಯವಿಲ್ಲ. ಎಲ್ಲವನ್ನೂ ಮಕ್ಕಳಿಗೆ ತಿಳಿಸಿ ಮತ್ತೆ ಮಕ್ಕಳಿಗೆ ಹೇಳುತ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿರಿ, ಆಗ ನಿಮ್ಮ ಕಲ್ಮಶ ಹೊರಟು ಹೋಗುತ್ತದೆ. ನೆನಪು ಮಾಡುವ ಸಮಯದಲ್ಲಿ ಇಡೀ ದಿನದಲ್ಲಿ ಏನು ಮಾಡಿದ್ದಾರೆಯೋ ಅದು ಎಲ್ಲವನ್ನೂ ನೋಡಬೇಕು. ನನ್ನಲ್ಲಿ ಯಾವ ಅವಗುಣ ಇದೆ ಅದು ಬಾಬಾರವರ ಮನಸ್ಸಿಗೆ ಅಷ್ಟು ಏರಲು ಸಾಧ್ಯವಿಲ್ಲ. ಅಂದರೆ ನಮ್ಮೊಳಗೆ ಅವಗುಣ ಇದ್ದರೆ ನಾವು ಬಾಬನ ಹೃದಯ ಸಿಂಹಾಸನಕ್ಕೇರಲಿಕ್ಕೆ ಸಾಧ್ಯ ಇಲ್ಲ. ಮನಸ್ಸಿಗೆ ಎಂದರೆ ಸಿಂಹಾಸನಕ್ಕೆ. ಹಾಗಾಗಿ ತಂದೆ ಎದ್ದು ಮಕ್ಕಳನ್ನು ನೋಡುವರು. ನಮ್ಮ ಸಿಂಹಾಸನದ ನಿವಾಸಿಗಳು ಯಾರು ಯಾರು ಆಗುವರು ಎಂದು ಬಾಬಾ ಎದ್ದು ಬಂದು ಎಲ್ಲ ಮಕ್ಕಳನ್ನು ನೋಡಿದರು. ಸಮಯ ಹತ್ತಿರ ಬಂದಾಗ ಮಕ್ಕಳಿಗೆ ಕೂಡಲೇ ತಿಳಿದು ಹೋಗುತ್ತದೆ ನಾವು ಎಷ್ಟರ ಮಟ್ಟಿಗೆ ಪಾಸ್ ಆಗುವೆವು ಎಂದು. ಫೇಲ್ ಆಗುವವರಿಗೂ ಮೊದಲೇ ತಿಳಿದು ಹೋಗುತ್ತದೆ ನಮ್ಮ ಮಾರ್ಕ್ಸ್ ಕಡಿಮೆ ಆಗುತ್ತವೆ ಎಂದು. ನಿಮಗೂ ಗೊತ್ತಾಗುತ್ತದೆ ನಮಗೆ ಮಾರ್ಕ್ಸ್ ಸಿಗಲೇಬೇಕು. ನಾವು ಯಾರ ವಿದ್ಯಾರ್ಥಿಗಳು? ತಂದೆಯ ವಿದ್ಯಾರ್ಥಿಗಳು. ತಂದೆಯು ದಾದಾರವರ ಮೂಲಕ ಓದಿಸುತ್ತಾರೆ ಎಂದು ತಿಳಿದುಕೊಂಡಿದ್ದೀರಿ. ಹಾಗಾಗಿ ಮಕ್ಕಳಿಗೆ ಎಷ್ಟೊಂದು ಖುಷಿ ಇರಬೇಕು. ಬಾಬಾರವರು ನಮಗೆ ಎಷ್ಟೊಂದು ಪ್ರೀತಿ ಮಾಡುವರು, ಎಷ್ಟೊಂದು ಮಧುರ ಬಾಬಾರವರು. ಕಷ್ಟವನ್ನಂತೂ ಯಾರೂ ಕೊಡುವುದಿಲ್ಲ. ಕೇವಲ ಹೇಳುತ್ತಾರೆ, ಈ ಚಕ್ರವನ್ನು ನೆನಪು ಮಾಡಿರಿ. ಓದುವುದು ಜಾಸ್ತಿ ಇಲ್ಲ, ಗುರಿ ಉದ್ದೇಶ ಎದುರಿಗೆ ಇದೆ. ನಾವು ಹಾಗೇ ಆಗಬೇಕು. ದೈವಿ ಗುಣಗಳ ಗುರಿ ಉದ್ದೇಶ ಇದೆ. ಸನ್ಯಾಸಿಗಳು ದೈವಿ ಗುಣಗಳನ್ನು ಅರಿಯುವುದೇ ಇಲ್ಲ. ಸನ್ಯಾಸಿಗಳು ಎಂದೂ ಅವರಿಗೆ ಈ ರೀತಿ ಹೇಳುವುದಿಲ್ಲ. ಅಂದರೆ ಲಕ್ಷ್ಮೀನಾರಾಯಣರ ಮುಂದೆ ಈ ರೀತಿ ಹೇಳುವುದಿಲ್ಲ, ನೀವು ಸರ್ವಗುಣ ಸಂಪನ್ನರಾಗಿದ್ದೀರಿ, ನಾವು ನೀಚ ಪಾಪಿಗಳು ಎಂದು. ನೀವು ಕೂಡಲೇ ಹೇಳುವಿರಿ. ಅಂದರೆ ದೇವತೆಗಳ ಮುಂದೆ ಹೋಗ್ತಿದ್ದ ಹಾಗೆಯೇ ತಕ್ಷಣ ನೀವು ಹೇಳುವಿರಿ, ನಾನು ನೀಚ ಪಾಪಿ, ನೀವು ಸರ್ವಗುಣ ಸಂಪನ್ನರು ಎಂದು. ಸನ್ಯಾಸಿಗಳು ನಿವೃತ್ತಿ ಮಾರ್ಗದವರು, ಅಲ್ಲಿ ಹೋಗಿ ಏನು ಮಾಡುವರು? ಆದ್ದರಿಂದ ಸನ್ಯಾಸಿಗಳಿಗೆ ನಿಷೇಧವಿದೆ. ನೀವು ಮಕ್ಕಳಿಗೆ ಗೊತ್ತಿದೆ, ನಾವು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಈ ಲಕ್ಷ್ಮೀನಾರಾಯಣರ ಹಾಗೆ ಪವಿತ್ರರಾಗಬೇಕು. ಆಗಲೇ ಮಾಲೆಯಲ್ಲಿ ಪೋಣಿಸುವವರು. ಬೇಹದ್ದಿನ ತಂದೆ ನಮಗೆ ಓದಿಸುತ್ತಾರೆ, ಖುಷಿಯಾಗುತ್ತದೆ.
ಬಾಬಾರವರೇ ಅವಶ್ಯವಾಗಿ ತಮ್ಮ ಹಾಗೆ ಪವಿತ್ರ ಜ್ಞಾನಯುಕ್ತರನ್ನಾಗಿ ಮಾಡುವರು. ಇದರಲ್ಲಿ ಪವಿತ್ರತೆ, ಸುಖ, ಶಾಂತಿ ಎಲ್ಲವೂ ಬಂದು ಬಿಡುತ್ತದೆ. ಈಗ ಯಾರೂ ಪರಿಪೂರ್ಣರಾಗಿಲ್ಲ, ಕೊನೆಯಲ್ಲಿ ಆಗಬೇಕು. ಇದಕ್ಕಾಗಿ ಪುರುಷಾರ್ಥ ಮಾಡಬೇಕು. ತಂದೆಯನ್ನು ಎಲ್ಲರೂ ಪ್ರೀತಿ ಮಾಡುವರು. ಬಾಬಾ ಎಂದು ಹೇಳಿದರೆ ಮನಸ್ಸು ಶಾಂತ ಆಗಬೇಕು. ತಂದೆಯಿಂದ ಎಷ್ಟೊಂದು ದೊಡ್ಡ ಆಸ್ತಿ ಸಿಗುತ್ತದೆ. ತಂದೆಯನ್ನು ಹೊರತು ಬೇರೆ ಎಲ್ಲಿಯೂ ಮನಸ್ಸು ಹೋಗುವುದಿಲ್ಲ. ತಂದೆಯ ನೆನಪೇ ಬಹಳ ಸತಾಯಿಸಬೇಕು. ಬಾಬಾ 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 ಬಹಳ ಪ್ರೀತಿಯಿಂದ ಬಾಬಾರವರನ್ನು ನೆನಪು ಮಾಡಬೇಕು. ರಾಜನ ಮಗುವಾಗಿದ್ದರೆ ಅವರಿಗೆ ರಾಜ್ಯದ ನಶೆ ಇರುತ್ತದೆಯಲ್ಲವೇ? ಈಗಂತೂ ರಾಜರಿಗೆ ಗೌರವವಿಲ್ಲ. ಬ್ರಿಟಿಷ್ ಗವರ್ನಮೆಂಟ್ ಇದ್ದಾಗ ಅವರ ಗೌರವ ಬಹಳ ಇತ್ತು. ಎಲ್ಲರೂ ಅವರಿಗೆ ಸಲಾಂ ಮಾಡುತ್ತಿದ್ದರು, ವೈಸ್ರಾಯರನ್ನು ಹೊರತುಪಡಿಸಿ. ಉಳಿದವರೆಲ್ಲರೂ ರಾಜರನ್ನು ನಕಲು ಮಾಡುತ್ತಿದ್ದರು. ಈಗ ಅವರಿಗೆ ಯಾವ ಗತಿಯಾಗಿದೆ ಇದು ಕೂಡ ನಿಮಗೆ ತಿಳಿದಿದೆ. ಇವರು ಬಂದು ರಾಜ್ಯ ಪದವಿ ಪಡೆಯುವರೇ? ಇಲ್ಲ. ಬಾಬಾರವರು ತಿಳಿಸಿದ್ದಾರೆ, ನಾನು ಬಡವರ ಬಂಧು. ಅವರು ಕೂಡಲೇ ತಂದೆಯನ್ನು ಅರಿತುಕೊಳ್ಳುವರು. ಇದು ಎಲ್ಲವೂ ಅವರದು ಎಂದು ತಿಳಿದುಕೊಳ್ಳುತ್ತಾರೆ. ಅಂದರೆ ನಮ್ಮ ಹತ್ತಿರ ಏನೆಲ್ಲ ಇದೆ ಅದು ಬಾಬನದು ಎಂದು ತಿಳಿದುಕೊಳ್ಳುತ್ತಾರೆ. ಅವರ ಶ್ರೀಮತದಿಂದಲೇ ನಾವು ಎಲ್ಲವನ್ನೂ ಮಾಡುವೆವು. ಅವರಿಗೆ ತಮ್ಮ ಹಣದ ನಶೆ ಇರುತ್ತದೆ. ಆದ್ದರಿಂದ ಅವರು ಹಾಗೆ ಮಾಡಲು ಸಾಧ್ಯವಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ಬಡವರ ಬಂಧು. ಉಳಿದವರು ಹೌದು, ದೊಡ್ಡವರನ್ನು ಎಬ್ಬಿಸುವರು. ಏಕೆಂದರೆ ದೊಡ್ಡವರ ಕಾರಣ ಮತ್ತೆ ಬಡವರು ಕೂಡಲೇ ಮೇಲೇಳುವರು. ನೋಡುವರು, ಇಷ್ಟು ದೊಡ್ಡ ದೊಡ್ಡ ಜನರು ಇವರ ಬಳಿ ಹೋಗುವರು, ಹಾಗಾಗಿ ನಾವು ಕೂಡ ಏಕೆ ಹೋಗಬಾರದು ಎಂದು ನೋಡಿ ತಂದೆಯ ಹತ್ತಿರ ಬರುತ್ತಾರೆ. ಇಲ್ಲಿ ನಿಮ್ಮ ಬಳಿ ಬಡವರು ಬಹಳ ಬರುವರು. ಅವರು ಪಾಪ ಭಯ ಪಡುವರು. ಯಾರಾದರೂ ಕೊಳಕರು ಬಂದು ಬಿಡುವರು, ಆಗ ಗಲಾಟೆಯಾಗುತ್ತದೆ. ಒಂದು ದಿನ ಕನಿಷ್ಠರು ನಿಮ್ಮ ಬಳಿ ಬರುವರು. ಹೇಗೆ ಪ್ರದರ್ಶನಿಯಲ್ಲಿ ಅಕ್ಕಂದಿರಿಗಾಗಿ ಬೇರೆ ಸಮಯ ಇಟ್ಟಿದ್ದಾರಲ್ಲವೇ, ಹಾಗಾಗಿ ಒಂದು ದಿನ ಅವರಿಗಾಗಿಯೂ ಸಮಯ ಇಡುವರು. ಮತ್ತೆ ಅವರಿಗೆ ನೀವು ತಿಳಿಸಿದಾಗ ಬಹಳ ಖುಷಿಯಾಗುವರು, ಒಮ್ಮೆಗೆ ಚುರುಕಾಗುವರು. ಅವರಿಗಾಗಿ ನೀವು ವಿಶೇಷ ಸಮಯ ಇಡಬೇಕು. ಮಕ್ಕಳ ಮನಸ್ಸಿನಲ್ಲಿ ಬರುತ್ತದೆ, ನಮಗೆ ಎಲ್ಲರ ಉದ್ಧಾರ ಮಾಡಬೇಕು.
ಎಲ್ಲರಿಗಿಂತ ಬಡವರು ಅಸ್ಪೃಶ್ಯರು, ಅವರು ಬಲೆ ಬರಲಿ, ಅವರೂ ಕೂಡ ಓದಿ ಎಮ್ ಎಲ್ ಎ ಇತ್ಯಾದಿ ಆಗುವರು. ಅಂದರೆ ಲೌಕಿಕದಲ್ಲೂ ಇಂದು ಅವರು ಮುಂದೆ ಓದಿ ಮುಂದೆ ಬರುತ್ತಾರೆ ಎಂದು ಬಾಬಾ ಹೇಳ್ತಾ ಇದ್ದಾರೆ. ನೀವು ಈಶ್ವರೀಯ ಮಿಷನ್ರವರು, ನೀವು ಎಲ್ಲರ ಉದ್ಧಾರ ಮಾಡಬೇಕು ಎಂದು ಗಾಯನವೂ ಇದೆ ಅಲ್ಲವೇ? ಕಾಡು ಜನರ ಕೈಯಿಂದ ಹಣ್ಣುಗಳನ್ನು ತಿಂದರು ಎಂದು ಹೇಳುತ್ತಾರೆ. ಬಿಲಿನಿ ಅಂದರೆ ಕಾಡು ಜನದಲ್ಲಿ ಇರುವವಳು ಸ್ವಚ್ಛಳಾದರೆ, ಸ್ವಚ್ಛತೆ ಇದ್ದರೆ ಅವರ ಕೈಯಿಂದ ತಿನ್ನುವುದಿಲ್ಲವೇ? ಬುದ್ಧಿಯೂ ಹೇಳುತ್ತದೆ, ದಾನ ಯಾವಾಗಲೂ ಬಡವರಿಗೆ ಮಾಡಲಾಗುತ್ತದೆ, ಶ್ರೀಮಂತರಿಗೆ ಅಲ್ಲ. ನಿಮಗೆ ಮುಂದೆ ಹೋಗಿ ಇದು ಎಲ್ಲವನ್ನೂ ಮಾಡಬೇಕು. ಈ ಯೋಗ ಬಲ ಅವಶ್ಯವಾಗಿ ಬೇಕು. ಅದರಿಂದ ಅವರು ಆಕರ್ಷಿತರಾಗುವರು. ಯೋಗ ಬಲ ಕಡಿಮೆ ಇದೆ, ಏಕೆಂದರೆ ದೇಹಾಭಿಮಾನಿಗಳು ಪ್ರತಿಯೊಬ್ಬರೂ ತಮ್ಮ ಮನಸ್ಸಿನಿಂದ ಕೇಳಿ, ನಮಗೆ ಎಷ್ಟರ ಮಟ್ಟಿಗೆ ತಂದೆಯ ನೆನಪಿದೆ? ನಾವು ಎಲ್ಲಿಯೂ ಸಿಕ್ಕಿ ಹಾಕಿಕೊಳ್ಳುವುದಿಲ್ಲ ತಾನೇ? ಈಗ ಸಮಯವಂತೂ ಬಹಳ ಇದೆ. ಇಂತಹ ಸ್ಥಿತಿ ಇರಬೇಕು, ಯಾರನ್ನು ನೋಡಿದರೂ ನಮ್ಮ ಮನಸ್ಸು ಚಂಚಲ ಆಗಬಾರದು. ಇವರು ನಮ್ಮ ಸಹೋದರ. ಬಾಬಾರವರ ಆದೇಶ ಇದೆ, ದೇಹಾಭಿಮಾನಿಯಾಗಬೇಡಿ, ಎಲ್ಲರನ್ನೂ ತಮ್ಮ ಸಹೋದರ ಸಹೋದರ ಎಂದು ಅರಿಯಿರಿ. ಆತ್ಮ ನಾವು ಸಹೋದರ ಸಹೋದರರು ಎಂದು ಅರಿಯುತ್ತದೆ. ದೇಹದ ಎಲ್ಲ ಧರ್ಮಗಳನ್ನು ತ್ಯಜಿಸಬೇಕು. ಅಂತ್ಯದಲ್ಲಿ ಏನಾದರೂ ನೆನಪಾದರೆ ಆಗ ಶಿಕ್ಷೆ ಆಗುತ್ತದೆ. ಅಷ್ಟು ತಮ್ಮ ಸ್ಥಿತಿಯನ್ನು ಗಟ್ಟಿಗೊಳಿಸಬೇಕು ಮತ್ತು ಸೇವೆಯನ್ನು ಮಾಡಬೇಕು. ಆಂತರ್ಯದಿಂದ ತಿಳಿದುಕೊಳ್ಳಬೇಕು, ಯಾವಾಗ ಈ ಸ್ಥಿತಿ ಆಗುತ್ತದೆ ಆಗಲೇ ಈ ಪದವಿ ಸಿಗುತ್ತದೆ. ತಂದೆ ಚೆನ್ನಾಗಿ ತಿಳಿಸುತ್ತಾರೆ, ಬಹಳ ಸೇವೆ ಉಳಿದಿದೆ. ನಿಮ್ಮಲ್ಲಿ ಬಲವಿದ್ದರೆ ಅವರಿಗೆ ಆಕರ್ಷಣೆ ಇರುತ್ತದೆ. ಅನೇಕ ಜನ್ಮಗಳ ಕಲ್ಮಶ ತಾಗಿಕೊಂಡಿದೆ ಅಲ್ಲವೇ? ಅಂದರೆ ಅನೇಕ ಜನ್ಮಗಳ ಕಲ್ಮಶ ಆತ್ಮದ ತಲೆಯ ಮೇಲಿದೆ. ಈ ವಿಚಾರವನ್ನು ನೀವು ಬ್ರಾಹ್ಮಣ ಮಕ್ಕಳು ಮಾತ್ರ ಇಟ್ಟುಕೊಳ್ಳಬೇಕು. ಎಲ್ಲ ಆತ್ಮಗಳನ್ನು ಪಾವನ ಮಾಡಬೇಕು. ಮನುಷ್ಯರಿಗೆ ಇದು ತಿಳಿದಿಲ್ಲ. ಇದು ಕೂಡ ನಿಮಗೆ ತಿಳಿದಿದೆ. ಆದರೂ ಅದು ನಂಬರ್ ವಾರ್ ಪುರುಷಾರ್ಥದ ಅನುಸಾರ. ತಂದೆ ಎಲ್ಲ ವಿಷಯಗಳನ್ನು ತಿಳಿಸುತ್ತಾರೆ. ತಮ್ಮನ್ನು ತಪಾಸಣೆ ಮಾಡಿಕೊಳ್ಳಬೇಕು. ಹೇಗೆ ಬಾಬಾರವರು ಬೇಹದ್ದಿನಲ್ಲಿ ನಿಂತಿದ್ದಾರೆ, ಮಕ್ಕಳು ಬೇಹದ್ದಿನ ವಿಚಾರ ಮಾಡಬೇಕು. ತಂದೆಗೆ ಆತ್ಮಗಳಲ್ಲಿ ಎಷ್ಟೊಂದು ಪ್ರೀತಿ ಇದೆ. ಇಷ್ಟು ದಿನ ಪ್ರೀತಿ ಏಕೆ ಇರಲಿಲ್ಲ? ಏಕೆಂದರೆ ದುರ್ಬಲತೆ ಇತ್ತು. ಪತಿತ ಆತ್ಮರನ್ನು ಏನೆಂದು ಪ್ರೀತಿ ಮಾಡುವರು ಅಂದರೆ, ಶಿವಬಾಬಾ ನಾವು ಪತಿತಾತ್ಮರಾಗಿದ್ವಿ ಅಂದರೆ ನಮ್ಮನ್ನು ಏನಂತ ಪ್ರೀತಿ ಮಾಡ್ತಾರೆ? ಈಗ ತಂದೆ ಎಲ್ಲರನ್ನು ಪತಿತರಿಂದ ಪಾವನರನ್ನಾಗಿ ಮಾಡಲು ಬಂದಿದ್ದಾರೆ. ಹಾಗಾಗಿ ಪ್ರಿಯರಾಗಿಯೇ ಇರಬೇಕಾಗುತ್ತದೆ. ಬಾಬಾರವರು ಪ್ರಿಯರಾಗಿಯೇ ಇದ್ದಾರೆ. ಮಕ್ಕಳನ್ನು ಬಹಳ ಆಕರ್ಷಿಸುವರು. ದಿನ ಪ್ರತಿದಿನ ಎಷ್ಟರ ಮಟ್ಟಿಗೆ ಪವಿತ್ರರಾಗುತ್ತೀರೋ ನಿಮಗೆ ಬಹಳ ಆಕರ್ಷಣೆ ಇರುತ್ತದೆ. ಬಾಬಾರವರಲ್ಲಿ ಬಹಳ ಆಕರ್ಷಣೆ ಇರುತ್ತದೆ. ಎಷ್ಟು ಆಕರ್ಷಣೆ ಎಳೆಯುವರು ಎಂದರೆ ಆಗ ನೀವು ಅಲ್ಲಿ ನಿಲ್ಲಲು ಸಾಧ್ಯವಿಲ್ಲ. ಇಲ್ಲಿ ತಂದೆಯನ್ನು ನೋಡುತ್ತಾ ಇರುತ್ತೀರೆಂದರೆ ಸಾಕು, ಈಗ ಹೋಗಿ ಬಾಬಾರವರನ್ನು ಭೇಟಿ ಮಾಡೋಣ ಎನಿಸುತ್ತದೆ. ಹಾಗೆ ಬಾಬಾರವರಿಂದ ಮತ್ತೆ ಎಂದೂ ದೂರಾಗುವುದಿಲ್ಲ. ತಂದೆಗೆ ಮತ್ತೆ ಮಕ್ಕಳ ಆಕರ್ಷಣೆ ಇರುತ್ತದೆ. ಈ ಮಗುವಂತೂ ಕಮಾಲಾಗಿ ಬಹಳ ಒಳ್ಳೆಯ ಸೇವೆ ಮಾಡುವರು. ಹೌದು, ಸ್ವಲ್ಪ ಡಿಫೆಕ್ಟ್ ಕೂಡ ಇದೆ, ಅಂದರೆ ಅವರಲ್ಲಿ ದುರ್ಬಲತೆಯೂ ಇದೆ. ಮತ್ತು ಸ್ಥಿತಿಗನುಸಾರ ಸಮಯಕ್ಕನುಸಾರ ಬಹಳ ಒಳ್ಳೆಯ ಸೇವೆಯನ್ನೇ ಮಾಡುವರು. ಯಾರು ದುಃಖ ಕೊಡುವ ಹಾಗೆ ಜನರು ನೋಡಲು ಬರುವುದಿಲ್ಲ. ರೋಗ ಇತ್ಯಾದಿ ಬರುತ್ತದೆ, ಅದು ಅವರ ಕರ್ಮಭೋಗ. ಅವರು ಸ್ವತಃ ಅರಿಯುತ್ತಾರೆ. ಇಲ್ಲಿರುವವರೆಗೆ ಏನಾದರೂ ಆಗುತ್ತಲೇ ಇರುತ್ತದೆ. ಬಲೆ ಇದು ರಥ, ಮತ್ತೆ ಕರ್ಮಭೋಗವಂತೂ ಕೊನೆಯವರೆಗೂ ಭೋಗಿಸಲೇಬೇಕು. ಹಾಗೇ ಇಲ್ಲ, ನಾನು ಆಶೀರ್ವಾದ ಮಾಡುತ್ತೇವೆ ಎಂದು ಅಲ್ಲ, ಇವರು ತಮ್ಮ ಪುರುಷಾರ್ಥ ಮಾಡಬೇಕು. ರಥ ಕೊಟ್ಟಿದ್ದಾರೆ, ಇದಕ್ಕೆ ಎರಡು ಪಟ್ಟು ಹಣ ಕೊಡುತ್ತಾರೆ, ಅಂದರೆ ಅವರ ಭಾಗ್ಯ ಪಡೆದುಕೊಳ್ಳುತ್ತಾರೆ. ಬಹಳ ಬಂಧನದ ಸ್ಥಿತಿಯಲ್ಲಿ ಇರುವವರು ಯುಕ್ತಿಯಿಂದ ತಪ್ಪಿಸಿಕೊಂಡು ಬರುವರು. ಅವರಿಗೆ ಎಷ್ಟರ ಮಟ್ಟಿಗೆ ಪ್ರೀತಿ ಇರುತ್ತದೆಯೋ ಬೇರೆ ಯಾರಿಗೂ ಅಷ್ಟು ಪ್ರೀತಿ ಇರುವುದಿಲ್ಲ. ಬಹಳಷ್ಟು ಜನರ ಪ್ರೀತಿ ಖಂಡಿತ ಇಲ್ಲ. ಆ ಬಂಧನ ಸ್ಥಿತಿಯಲ್ಲಿ ಇರುವವರ ಪ್ರೀತಿಗೆ ಯಾರ ಪ್ರೀತಿಯನ್ನೂ ಹೋಲಿಸಲು ಸಾಧ್ಯವಿಲ್ಲ. ಅಷ್ಟು ಬಂಧನದಲ್ಲಿ ಇರುವವರು ಬಾಬನನ್ನು ನೆನಪು ಮಾಡುತ್ತಾರೆ. ಬಂಧನ ಸ್ಥಿತಿಯಲ್ಲಿ ಇರುವವರ ಯೋಗವನ್ನು ಕಡಿಮೆ ಎಂದು ಅರಿಯಬೇಡಿ. ಬಹಳ ನೆನಪಿನಲ್ಲಿ ಅಳುವರು, ಬಾಬಾ ಓ ಬಾಬಾ, ಯಾವಾಗ ನಾವು ನಿಮ್ಮನ್ನು ಭೇಟಿ ಮಾಡುವೆವು ಎಂದು. ಬಾಬಾ ವಿಶ್ವದ ಮಾಲೀಕರನ್ನಾಗಿ ಮಾಡುವ ಬಾಬಾ, ನಿಮ್ಮನ್ನು ನಾವು ಹೇಗೆ ಭೇಟಿ ಮಾಡುವೆವು?
ಹಾಗೆ ಬಹಳ ಬಂಧನ ಸ್ಥಿತಿಯಲ್ಲಿ ಇದ್ದಾರೆ. ಅವರು ಪ್ರೇಮದ ಕಣ್ಣೀರನ್ನು ಸುರಿಸುತ್ತಾ ಇರುತ್ತಾರೆ. ಅದು ಅವರ ದುಃಖದ ಕಣ್ಣೀರಲ್ಲ, ಆ ಕಣ್ಣೀರು ಪ್ರೀತಿಯ ಮುತ್ತುಗಳಾಗಿ ಮಾರ್ಪಡುತ್ತವೆ. ಹಾಗಾಗಿ ಬಂಧನ ಸ್ಥಿತಿಯಲ್ಲಿ ಇರುವವರ ಯೋಗವೇನು ಕಡಿಮೆಯಲ್ಲ. ನೆನಪಿನಲ್ಲಿ ಬಹಳ ತಳಮಳಿಸುವರು. ಓ ದುಃಖ ನಿವಾರಕ ಬಾಬಾ, ಎಷ್ಟು ಸಮಯ ನೀವು ನೆನಪಿನಲ್ಲಿರುವಿರಿ, ಸೇವೆಯನ್ನು ಮಾಡುವಿರಿ? ಬಲೆ ಯಾರಾದರೂ ಬಂಧನದಲ್ಲಿರುತ್ತಾರೆ, ಅವರು ಸ್ವತಃ ಸೇವೆ ಮಾಡುವುದಿಲ್ಲ, ಆದರೆ ನೆನಪಿನಿಂದ ಅವರಿಗೆ ಬಹಳ ಬಲ ಸಿಗುತ್ತದೆ, ಅಂದರೆ ಶಕ್ತಿ ಸಿಗುತ್ತದೆ. ನೆನಪಿನಲ್ಲಿಯೇ ಎಲ್ಲವೂ ಸಮಾವೇಶವಾಗಿದೆ. ಬಂಧನದಲ್ಲಿ ಇರುವವರು ಚಡಪಡಿಸುತ್ತಾ ಇರುತ್ತಾರೆ. ಬಾಬಾ, ನಮಗೆ ಯಾವಾಗ ಅವಕಾಶ ಸಿಗುತ್ತದೆ, ನಾವು ನಿಮ್ಮನ್ನು ಯಾವಾಗ ಭೇಟಿ ಮಾಡುವೆವು ಎಂದು ಅವರು ಎಷ್ಟೊಂದು ನೆನಪು ಮಾಡುತ್ತಾರೆ. ಮುಂದೆ ಹೋಗಿ ದಿನ ಪ್ರತಿದಿನ ನಿಮಗೆ ಬಹಳ ಆಕರ್ಷಣೆ ಆಗುತ್ತದೆ. ಸ್ನಾನ ಮಾಡುತ್ತಾ ಕೆಲಸ ಕಾರ್ಯ ಮಾಡುತ್ತಾ ಬಾಬನ ನೆನಪಿನಲ್ಲಿಯೇ ಇರುವಿರಿ. ಬಾಬಾ, ಯಾವಾಗ ಆ ದಿನ ಬರುತ್ತದೆ, ಎಲ್ಲ ಬಂಧನಗಳು ಮುಕ್ತವಾಗುತ್ತವೆ. ಪಾಪ ಕೇಳುತ್ತಾ ಇರುತ್ತಾರೆ ಬಂಧನದಲ್ಲಿರುವವರು, ಬಾಬಾ ಇವರು ನಮಗೆ ಬಹಳ ತೊಂದರೆ ಕೊಡುತ್ತಾರೆ, ಏನು ಮಾಡೋಣ? ಮಕ್ಕಳು ತೊಂದರೆ ಕೊಡುತ್ತಾರೆ, ಆ ಮಕ್ಕಳಿಗೆ ಹೊಡೆಯಬಹುದೇ? ಹೊಡೆದರೆ ಪಾಪವಂತೂ ಆಗುವುದಿಲ್ಲವೇ? ತಂದೆ ಹೇಳುತ್ತಾರೆ, ಇತ್ತೀಚಿನ ಮಕ್ಕಳು ಚೇಳು ಮಿಡತೆಯ ಹಾಗೆ ಇವೆ. ಆ ಮಕ್ಕಳ ಬಗ್ಗೆ ಆ ಮಾತನ್ನೇ ಕೇಳಬೇಡಿರಿ. ಯಾರಿಗಾದರೂ ಪತಿಯಿಂದ ದುಃಖವಿದ್ದರೆ ಒಳಗಡೆ ಯೋಚಿಸುವರು, ಎಲ್ಲಿ ಆವಾಗ ಈ ಬಂಧನ ತುಂಡಾಗುತ್ತದೆ, ಕಟ್ಟಾಗುತ್ತದೆ, ಯಾವಾಗ ನಾವು ಬಾಬರನ್ನು ಭೇಟಿ ಮಾಡೋಣ ಎಂದು. ಬಾಬಾ, ಬಹಳ ಕಠಿಣ ಬಂಧನವಿದೆ, ಏನು ಮಾಡೋಣ? ಪತಿಯ ಬಂಧನ ಯಾವಾಗ ಮುಕ್ತವಾಗುತ್ತದೆ? ಬಾಬಾ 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 ಎಂದು ಹೇಳುತ್ತಾ ಇರುತ್ತಾರೆ. ಅವರ ಆಕರ್ಷಣೆ ಇರುತ್ತದೆ ಅಲ್ಲವೇ? ಏನು ಮಾಡೋಣ? ಸರ್ಕಾರದ ನಿಯಮಗಳು ಬಹಳ ಇವೆ, ವಿಘ್ನವಂತೂ ಬಹಳ ಹಾಕುವರು ಅಲ್ಲವೇ? ಆದ್ದರಿಂದ ದೊಡ್ಡ ದೊಡ್ಡ ಜನರನ್ನು ಕರೆಯಲಾಗುತ್ತದೆ, ಮತ್ತೆ ಸಮಯಕ್ಕೆ ಅವರಿಂದ ಕೆಲಸ ತೆಗೆದುಕೊಳ್ಳಬೇಕಾಗುತ್ತದೆ. ಪಾಪ ಅಬಲೆಯರು ಎಷ್ಟೊಂದು ಹೊಡೆತ ತಿನ್ನುವರು, ಎಷ್ಟೊಂದು ಸಹಿಸುವರು. ನೀವು ಪ್ರಾರಂಭದಲ್ಲಿ ಅಷ್ಟು ಹೊಡೆತಗಳನ್ನು ತಿಂದಿಲ್ಲ.
ಎಷ್ಟೊಂದು ಈಗ ತಿನ್ನುವರು. ನಿಮಗೆ ಹತ್ತು ಬಾರಿ ಬಾರಿಸಿದರೂ ಕಪಾಳಕ್ಕೆ ಹೊಡೆದಿರುವರು, ಸಾಕು ಅಲ್ಲವೇ? ಹಾಗೆ ಇಲ್ಲ, ಯಾರದ್ದಾದರೂ ಎಲುಬು ಮುರಿದು ಹಾಕಿದ್ದಾರೆ ಅಂದರೆ ಮೂಳೆ ಮುರಿದು ಹಾಕಿದ್ದಾರೆ ಎಂದು ಅಲ್ಲ. ಈಗಂತೂ ಏನೇನು ಮಾಡಿಬಿಡುವರು ಅಂದರೆ ಅಷ್ಟು ತೊಂದರೆ ಕೊಡುತ್ತಾರೆ. ಒಳ್ಳೆಯದು. ಆತ್ಮಿಕ ಮಕ್ಕಳಿಗೆ ನೆನಪು, ಪ್ರೀತಿ ಮತ್ತು ನಮಸ್ತೆ. ವರದಾನ: ದೇಹಿ ಅಭಿಮಾನಿಗಳಾಗಿ ಸದಾ ಪರಮಾತ್ಮನ ಸ್ಮೃತಿಯಲ್ಲಿ ಮಗ್ನರಾಗುವಂತಹ ಗೋಪಿಕಾ ಆಗಿರಿ. ಗೋಪಿಕೆಯರ ಯಾದಗಾರ್ ಆಗಿದೆ ಖುಷಿಯಲ್ಲಿ ಕುಣಿಯುವುದು. ಯಾರು ದೇಹದ ಪ್ರಪಂಚದ ಮತ್ತು ದೇಹದಾರಿಗಳಿಂದ ಕುಣಿಯುವುದಿಲ್ಲ, ಆತ್ಮಗಳ ಪ್ರಪಂಚದಲ್ಲಿ ಆತ್ಮಿಕ ಸ್ಥಿತಿಯಲ್ಲಿರುತ್ತಾರೋ ಅವರೇ ಖುಷಿಯಲ್ಲಿ ಕುಣಿಯುತ್ತಾ ಇರುತ್ತಾರೆ. ಗೋಪಿಕಾ ಎಂದರೆ ಯಾರು ಗೋಪಿವಲ್ಲಭನ ಜೊತೆ ಸದಾ ಒಲವುಳ್ಳವರಾಗಿರುತ್ತಾರೋ. ಹಾಗಾಗಿ ಚೆಕ್ ಮಾಡಿ, ನಾನು ಅಂತಹ ಗೋಪಿಕೆ ಆಗಿದ್ದೇನೆ? ಒಳ್ಳೆಯದು. ಓಂ ನಮಃ ಶಿವಾಯ.